ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಟಾಪಿಕ್ ತ್ರೀ ಟೆಕ್ಸ್ ಬ್ಲೌಸ್, ಮೂರು ಡಾಚಿನ ಬ್ಲೌಸು ಕಟ್ಟಿಂಗ್ ತೋರಿಸ್ತೀನಿ, ನೋಡ್ಕೋರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ. ಈ ಥರ ನೋಡ್ರಿ, ತ್ರೀ ಟೆಕ್ಸ್ ಬರ್ತಾವ ಇದಕ್ಕೆ. ಒಂದನೇದ್ದು ಹಿಂಗೆ, ಎರಡನೇದ್ದು ಹಿಂಗೆ, ಮೂರನೇದ್ದು ಹಿಂಗೆ. ಇಂಥದ ಬ್ಲೌಸಿನ ಕಟ್ಟಿಂಗ್ ತೋರಿಸ್ತೀನಿ, ನೋಡ್ಕೋರಿ. ಮೊದಲಿಗೆ ಒಂದು ಲೈನ್ ಹೇಳ್ಕೊರಿ, ಸ್ಟ್ರೇಟ್ ಲೈನು. ಇದು ಹದಿಮೂರು ಇಂಚ್ ಐತಿ. ನಾವು ಅರ್ಧ ಇಂಚ್ ಕಡಿಮೆ ಇಟ್ಕೋಬೇಕು ಫ್ರಂಟ್, ಯಾಕಂದ್ರೆ ಕೆಳಗಡೆ ಬೆಲ್ಟ್ ಬರ್ತಾ. ಹದಿಮೂರು ಇದ್ದಿದ್ದು ಹನ್ನೆರಡುವರೆ ಇಡ್ಬೇಕು ನಾನು. ಇದು ಹನ್ನೆರಡುವರೆ ಈ ಥರ. ಇದಾದ್ಮೇಲೆ ಒಂದು ಲೈನ್, ಇದು ಉದ್ದದ ಲೈನು, ಇದು ಹಾರ್ಮೋನ್ ಲೈನ್. ಅಂದ್ರೆ ಇದಾದ್ಮೇಲೆ ಚೆಸ್ಟ್ ಅಳತಿ ನೋಡ್ಕೊಳ್ಳೋದು ಬ್ಲೌಸಿಂದು. ಮೂವತ್ತೆಂಟು ಇಂಚ್ ಬರ್ತದೆ ಚೆಸ್ಟ್. ಆಮೇಲೆ ನಡ ಮೂವತ್ತೊಂದು, ಮೂವತ್ತೈದರ ತನಕ ಪುಣೆ ಮೂರು ಇಡಬೇಕು. ಮೂವತ್ತಿದ್ರ ಮೂವತ್ತೈದರ ತನ, ಮೂವತ್ತಿದ್ರ ಮೂವತ್ತೈದರ ತನ ಇದು ಈ ಮಾರ್ಕ್ ಏನೈತಲ್ಲ ಪೌಣೆ ಐದು ಇಡಬೇಕು. ಮೂವತ್ತೈದು ನಂತರ ಅವಾಗ ಏನೈತಿ ಐದು ಇಂಚ್ ಇಡಬೇಕು. ಈಗ ನಾನು ಪೌಣೆ ಐದು ಇಟ್ಟಿನಿ. ಇದು ಮೂವತ್ತೆಂಟು ಚೆಸ್ಟ್, ಅದಕ್ಕೆ ಏನೈತಿ ಮತ್ತೆ ಪಾವು ಇಂಚು ಜಾಸ್ತಿ ಮಾಡ್ಬೇಕು, ಐದು ಇಂಚ್ ಇಡ್ಬೇಕು ಇದು. ಇಲ್ಲಾಂದ್ರೆ ಫಿಟ್ ಆಗುತ್ತೆ. ಎರಡು ಒಂದು ಪಾಯಿಂಟ್ ಇಟ್ಟಿನಿ. ಇದು ಶೋಲ್ಡ್ರ್ ಏನಿರ್ತಲ್ಲ ಅದೇ ಶೋಲ್ಡ್ರ್ ಅಳತಿನ ಇಲ್ಲಿಡೋದು. ಇದು ಸವಾ ಎರಡು ಐತಿ, ನಾವು ಪೌಣೆ ಮೂರು ಇಟ್ಕೋಬೇಕು, ಯಾಕಂದ್ರೆ ಅರ್ಧ ಇಂಚು ಹೊಲಿಯಾಗ ಹೋಗುತ್ತೆ.
ಇಲ್ಲೂ ಸೇಮ್. ಈಗ ಚೆಸ್ಟ್ ಮೆಜರ್ಮೆಂಟ್ ಮೂವತ್ತೆಂಟು ಇಂಚ್ ಚೆಸ್ಟ್ ಐತಿ. ಮೂವತ್ತೆಂಟು ಇಂಚ್ ಚೆಸ್ಟ್ ಇದ್ರೆ ಇದ್ರ ನಾಲ್ಕು ಭಾಗ ಮಾಡಿದ್ರೆ ಒಂದು ಭಾಗ ಏನೈತಿ ಹಾಕ್ಬೇಕು. ನಾಲ್ಕು ಭಾಗ ಮಾಡಿದ್ರೆ ಇದು ಎಷ್ಟು ಬರ್ತಂದ್ರ ಮೋಸ್ಟ್ಲಿ ಒಂಬತ್ತುವರೆ ಬರ್ತಿದೆ ಮೋಸ್ಟ್ಲಿ. ಎರಡು ಇಂಚ್ ಮಾರ್ಜಿನ್. ಇದು ಮೂವತ್ತು ಒಂದು ಐತಲ್ಲ, ಇದ್ರ ನಾಲ್ಕು ಭಾಗ ಮಾಡಿದ್ರೆ ಒಂದು ಭಾಗ ಇಡ್ಬೇಕಿಲ್ಲ, ಅಂದ್ರೆ ಅದು ಪೌನೆ ಎಂಟು ಬರ್ತದೆ. ಇದು ಪೌನೆ ಎಂಟು. ಆಮೇಲೆ ಡಾಚ್ ಇಡ್ಬೇಕಲ್ಲ, ಪೌನೆ ಎರಡು ಇಂಚ್ ಡಾಚ್, ಎರಡು ಇಂಚ್ ಮಾರ್ಜಿನ್, ಸವಾ ಇಂಚ್ ಇಲ್ಲಿ ಮಾರ್ಕ್ ಹಾಕೋಬೇಕು. ಇಲ್ಲಿಂದ ಸವಾ ಇಂಚು ಈ ತರ ಸವಾ ಇಂಚ್ ಮಾರ್ಕ್ ಹಾಕಿದ ಮೇಲೆ ಇದನ್ನ ಹಿಂಗೆ ಇಟ್ಕೋಬೇಕು. ಇಲ್ಲಿ ಬ್ಯಾ ಪಟ್ಟಿ ಇರ್ತಲ್ಲ, ಕ್ರಾಸ್ ಪಟ್ಟಿ, ಕ್ರಾಸ್ ಪಟ್ಟಿ ಹೊಲಿಗೆ ಮತ್ತಿಲ್ಲೇ ಇಲ್ಲೊಂದು ಮಾರ್ಕ್ ಹಾಕೊಳ್ಳೋದು. ಇದಾದ್ಮೇಲೆ ಇಲ್ಲೊಂದು ಲೈನ್, ಇಲ್ಲಿ ಎರಡು ಒಂದು ಪಾಯಿಂಟ್ ಐತಿ, ಸವಾ ಎರಡು ಒಂದು ಪಾಯಿಂಟ್ ಇಡ್ಬೇಕಿಲ್ಲಿ. ಇದಾದ್ಮೇಲೆ ಎಲ್ಲ ಮಾರ್ಕಿಂಗ್ ಮಾಡ್ಕೊಳ್ಳೋದು. ಇದು ಒಂಬತ್ತುವರೆ ಅರ್ಧ ಪೌಣೆ ಐದು ಬರ್ತಾ, ನಾವಿಲ್ಲಿ ಐದೂವರೆ ಹಾಕೋಬೇಕು. ಇಲ್ಲಿ ಪೌಣೆ ಎರಡು ಇಂಚ್ ಡಾಚ್ ಐತಲ್ಲ, ಒಂದಕ್ಕೆ ಒಂದು ಪಾಯಿಂಟ್ ಕಡಿಮೆ, ಇಲ್ಲೂ ಕೂಡ ಒಂದಕ್ಕೆ ಒಂದು ಪಾಯಿಂಟ್ ಕಡಿಮೆ. ಇವು ಮೂರು ಮಾರ್ಕ್ ಡಾಚಿನೂ ಇವು. ಇದು ಸೆಂಟರ್, ಇಲ್ಲೊಂದು ಮಾರ್ಕ್. ಡಾಚ್ ಎಷ್ಟು ಇರುತ್ತೋ ಅಷ್ಟೇ ಇಟ್ಬಿಡೋದು. ಇದು ಮೂರು ಇಂಚ್ ಐತಿ ಡಾಚ್.
ಈಗ ಇದು ನಾಲ್ಕು ಇಂಚ್ ಐತಿ, ನಾವು ಎರಡು ಇಂಚಿಗೆ ಮಾರ್ಕ್ ಹಾಕೊಳ್ಳೋದು. ನೆಕ್ಸ್ಟ್ ಇಲ್ಲಿ ಎರಡು ಇಂಚ್ ಇದ್ರ ಇಲ್ಲಿಗೆ ಎಷ್ಟೈತಿ, ಸವಾ ಮೂರು ಒನ್ ಪಾಯಿಂಟ್ ಐತಿ, ಇಲ್ಲಿ ಸವಾ ಮೂರು ಒನ್ ಪಾಯಿಂಟ್. ಈ ತರ ಮಾರ್ಕ್ ಹಾಕೊಳ್ಳೋದು. ಇದಾದ್ಮೇಲೆ ಹೇಳ್ಕೊಂಬಿಡ್ರಿ. ಆಮೇಲೆ ಒಂದೂವರೆ ಇಲ್ಲೇ, ನೆಕ್ಸ್ಟ್ ಒಂದೂವರೆ ಇಲ್ಲೇ. ಈ ಮಾರ್ಕ್ ಆಗಿಂದ ಮತ್ತೆ ಇದಕ್ಕ ಇದಕ್ಕ ಕೂಡಿಸ್ಕೊಳ್ಳೋದು. ನೆಕ್ಸ್ಟ್ ಇಲ್ಲೇ ಈ ತರ ಕ್ರಾಸ್ ಮಾಡ್ಕೋಬೇಕದು. ಇಲ್ಲೇ ರೌಂಡ್ ಶೇಪ್, ಇಲ್ಲೂ ಕೂಡ ರೌಂಡ್ ಶೇಪ್. ಇನ್ನು ಮೂರು ಪಾಯಿಂಟ್ ಏನದಾವಲ್ಲ ಇವೇ ಮೇನ್. ಒಂದು ಇದು, ಒಂದಿದು, ಒಂದಿದು. ಡಾಚ್ ಹಿಡ್ಯಾಕ ಇಲ್ಲಿಂತ್ರ ಹಿಂಗ್ ಒಂದ್ ಡಾಚ್ ಬರುತ್ತ, ಇಲ್ಲಿಂತ್ರ ಹಿಂಗ್ ಒಂದ್ ಡಾಚ್ ಬರ್ತ, ಇಲ್ಲಿಂತ್ರ ಒಂದ್ ಹಿಂಗ್ ಡಾಚ್ ಬರ್ತ. ಇವೇ ಮೂರು ಮೇನ್ ಬ್ಲೌಸಿಗೆ, ತ್ರೀ ಟ್ಯಾಕ್ಸ್ ಬ್ಲೌಸಿಗೆ. ಇನ್ನ ಇಲ್ಲೇ ಚಟ್ಕ ಹೊಡ್ಕೋಬೇಕು. ಇಲ್ಲೊಂದು ಕಚ್ಚು, ಇಲ್ಲೊಂದು ಕಚ್ಚು, ಇದಾದ್ಮೇಲೆ ಇಲ್ಲೊಂದು ಕಚ್ಚು, ಇಲ್ಲೊಂದು ಕಚ್ಚು, ಮತ್ತೆ ಇಲ್ಲೊಂದು ಕಚ್ಚು, ಮತ್ತೆ ಇಲ್ಲೊಂದು ಕಚ್ಚು. ನೆಕ್ಸ್ಟ್ ಈ ತರ ಮೂರು ಪಾಯಿಂಟಿಗೆ ಒಂದೊಂದು ಸೂಜಿಲೆ ಮಾರ್ಕ್ ಮಾಡ್ಕೋರಿ.
ಇದನ್ನ ಉಲ್ಟಾ ಹಾಕಿ ಅದಕ್ಕೆ ಮಾರ್ಕ್ ಹಾಕೊಳ್ಳೋದು. ಈ ತರ ಫ್ರಂಟ್ ಅಂತೂ ಅರ್ಥ ಆಯ್ತಲ್ಲ. ಈಗ ಬ್ಯಾಕ್ ಕಟ್ಟಿಂಗ್ ಆಗೈತಿ. ಇದು ಬ್ಯಾಕ್ ಕಟ್ಟಿಂಗ್. ಇಲ್ಲಿ ಹಿಂಗ ಮಾರ್ಕಿಂಗ್ ಹಾಕೊಂಡ್ಬಿಡೋದು. ಇಲ್ಲೇ ಸವಾ ಇಂಚ್ ಇಡಬೇಕು. ಇಲ್ಲೇ ಒಂದೂವರೆ. ನಡದ್ದು ನಾಲ್ಕನೇ ಭಾಗ ಪೌಣೆ ಎಂಟು, ಒಂದ್ ಇಂಚ್ ಬ್ಯಾಕ್ ಡಾಚ್, ಎರಡು ಇಂಚ್ ಮಾರ್ಜಿನ್. ಇದನ್ನ ಸೈಡ್ ತೆಗೆದು ಬಿಡೋದು. ಒಂದು ಮಾರ್ಕ್. ಈಗ back deep neck, back neck deep deep ಇದು ಬ್ಯಾಕ್ ಏನಿರ್ತಲ್ಲ ಆ ಪಟ್ಟಿನ ಇಟ್ಕೊಂಡ್ಬಿಡೋದು. ಅಂದ್ರೆ ಕರೆಕ್ಟ್ ಆಗಿಬಿಡುತ್ತೆ. ಕೊಳ್ಳು ಅಳತಿ ಮಾಡೋದು ಅವಶ್ಯಕತೆ ಇಲ್ಲ. ಈ ತರ ಆದ್ಮೇಲೆ ಸವಾ ಎರಡು ಒಂದು ನೂಲು ಒಂದು ಪಾಯಿಂಟ್. ಇಲ್ಲೊಂದು ರೌಂಡ್ ಶೇಪ್.
ಕಟಿಂಗ್ ಮಾಡೋತ್ನ್ಯಾಗ ಇಲ್ಲಿ ಲಕ್ಷ್ಯ ಕೊಡ್ರಿ ಫಸ್ಟ್. ಇದಕ್ಕ ಡಿಸೈನ್ ಗಿಸೈನ್ ಏನೂ ಇಲ್ಲ, ಅದೇ ಕಾರಣಕ್ಕ ಕೊಳ್ಳು ಹಿಂಗ ಕಟ್ ಮಾಡ್ಬೇಕಿದು. ಬೈ ಚಾನ್ಸ್ ಡಿಸೈನ್ಸ್ ಇದ್ರ ಅವಾಗ ಏನೈತಿ, ಇದಕ್ ಕಟ್ ಮಾಡೋದು ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ ಇಲ್ಲಿ ಕಟ್ ಮಾಡ್ಬೇಕು. ಡಿಸೈನ್ ಬ್ಲೌಸು ಕೂಡ ಮುಂದೆ ತೋರಿಸ್ತಾ ಹೋಗ್ತೀನಿ. ಈಗ ಇದು ಡಿಸೈನ್ ಇಲ್ಲ, ಬರೇ ಬ್ಲೌಸ್ ಕಟಿಂಗ್ ತೋರ್ಸಾಕತ್ತೀನಿ ಅಷ್ಟ, ನೋಡ್ಕೋರಿ. ಬ್ಯಾಕ್ ಸೈಡ್ ರೌಂಡ್ ಐತಿದು. ಇಲ್ಲೊಂದು ಕಟ್ ಹೊಡ್ಕೋರಿ. ಬ್ಯಾಕ್ ಮತ್ತೆ ಫ್ರಂಟಿಗೆ. ಫ್ರಂಟ್ ಅರ್ಧ ಇಂಚ್ ಕಮ್ಮಿ ಇಟ್ಟಿದ್ನಲ್ಲ, ಇಲ್ಲಿ ಕ್ರಾಸ್ ಪಟ್ಟಿ ಬರುತ್ತೆ ಒಂದು ಬೆಲ್ಟ್ ಪಟ್ಟಿ, ಅದಕ್ಕೆ ಇದು ಅರ್ಧ ಇಂಚ್ ಫ್ರಂಟ್ ಕಡಿಮೆನೇ ಇಟ್ಕೋಬೇಕು, ಬ್ಯಾಕ್ ಸವಾ ಇಂಚ್ ಜಾಸ್ತಿನೇ ಇಟ್ಕೋಬೇಕು. ಅದೇ ಕಾರಣಕ್ಕೆ ಹೇಳೋದು. ಫ್ರಂಟ್ ಬ್ಯಾಕ್ ಕಟಿಂಗ್ ಗೊತ್ತಾಯ್ತಲ್ಲ. ನೆಕ್ಸ್ಟ್ ಈಗ ಸ್ಲೀವ್ಸ್ ಕಟಿಂಗ್ ಈ ತರ ಸವಾ ನಾಲ್ಕು ಇಂಚು ಸ್ಲೀವ್ಸ್ ಲೆಂತ್ ಅದ. ಇದು ನಾವು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು, ಮೇಲೆ ಹೊಲಿಗೆ ಒಳಗೆ ಹೋಗುತ್ತೆ. ಪೋಣೆ ಐದು ಇಟ್ಕೊಂಡಿನಿ ನಾನು, ನೀವು ಕೂಡ ಪೋಣೆ ಐದು ಇಟ್ಕೋಬಹುದು. ಇಲ್ಲೇ ಎರಡೂವರೆ ಒಂದು ಪಾಯಿಂಟ್, ಇಲ್ಲ ಪೋಣೆ ಮೂರು ಹಾಕಿದ್ರು ನಡೀತದ. ಇಲ್ಲೂ ಸೇಮ್ ಪೋಣೆ ಮೂರು ಮತ್ತೆ ಪೋಣೆ ಐದು, ಆಮೇಲೆ ಮಾರ್ಕು. ಮತ್ತೆ ತೋಳಿನ ಸುತ್ತಳತೆ ಆರು ಇಂಚ್ ಐತಿ, ಅದೇ ಆರು ಇಂಚು ಇಲ್ಲಿ ಇಟ್ಬಿಡೋದು. ಎರಡು ಇಂಚು ಮಾರ್ಜಿನ್ ಮಾರ್ಜಿನ್ ಬರುತ್ತೆ. ಚೈಂಟ್ ಹಾಕೋಬೇಕಿಲ್ಲೇ, ಬಟ್ಟೆ ಇಲ್ಲಲ್ಲ ಅದೇ ಕಾರಣಕ್ಕೆ. ಈ ತರ ಇಟ್ಕೊಂಡು ನೋಡ್ರಿ ಕನ್ಫರ್ಮಿಗೆ.
ಇಲ್ಲಿಗೆ ಬಂತು, ಇಲ್ಲಿಗೆ ಮಾರ್ಕ್ ಐತಲ್ಲ. ಈ ಕಟಿಂಗ್ ಹೀಗೆ ಇಲ್ಲಿ ಜಾಯಿಂಟ್ ಹಾಕೊಳ್ಬೇಕು, ಯಾಕಂದ್ರೆ ಬಟ್ಟೆ ಕಡಿಮೆ ಅದ. ಅಳತಿ ರೆಡಿ ಅಳತೆ ಇಲ್ಲಿ ಐತಿ. ಇಲ್ಲಿ ಚಟ್ಕ ಹಾಕೊಂಡಿನಲ್ಲ, ಇದು ರೆಡಿ ಅಳತಿ. ಈ ತರ ನೀವು ಚಟ್ಕ ಹಾಕೋರಿ, ಇಲ್ಲೊಂದು ಕಚ್ ಹಾಕೋರಿ. ಇದಾದ್ಮೇಲೆ ಇಲ್ಲಿ ಫ್ರಂಟ್ ಶೇಪ್ ಕೊಡ್ರಿ, ಇದು ಫ್ರಂಟು ಈ ತರ. ಇಲ್ಲೊಂದು ಕಚ್ಚ ಹಾಕೋರಿ, ಅಂದ್ರೆ ಇದು ಫ್ರಂಟ್ ಅನ್ನೋದು ಗೊತ್ತಾಗತ್ತೆ. ಈ ತರ ಬರುತ್ತೆ ಸ್ಲೀವ್ಸ್. ಈಗ ಅದ್ರದ್ದು ನಡದ ಸುತ್ತಳತೆ ಮೂವತ್ತೊಂದು ಇಂಚ್ ಐತಿ. ನಾಲ್ಕು ಭಾಗ ಮಾಡಿದ್ರೆ ಅದಕ್ಕೆ ಪೌಣೆ ಎಂಟು ಬರುತ್ತೆ. ನಾವಿಲ್ಲಿ ಎಂಟು ಪ್ಲಸ್ ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು, ಅಂದ್ರೆ ಹತ್ತು. ಹತ್ತು ಇಂಚಿಗೆ ಒಂದು ಮಾರ್ಕು. ಇದಾದ್ಮೇಲೆ ಇಲ್ಲಿ ಪೌಣೆ ಮೂರು, ಇಲ್ಲೂ ಕೂಡ ಪೌಣೆ ಮೂರು. ಹಂಗ ಮುಂದೆ ಮತ್ತೆ ಸವಾ ಇಂಚ್ ಏರ್ಸೋದು, ಮಾರ್ಕ್ ಹಾಕೊಳ್ಳೋದು, ಮಾರ್ಕು. ಈ ಮಾರ್ಕ್ ಆದ್ಮೇಲೆ ಈ ಡಾಚಿನ ಮಾರ್ಕ್ ಇದಕ್ಕೆ ಪೌಣೆ ನಾಲ್ಕು ಇಂಚ್ ಐತಿ. ಇಲ್ಲೇ ನಾವು ಪೌಣೆ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಹಾಕೊಂಡು ಇಲ್ಲೇ ಡೌನ್ ಮಾಡ್ಕೊಂತ ಹೋಗ್ಬೇಕು ಈ ತರ ಕಟಿಂಗ್. ಇದು ಬೆಲ್ಟ್, ಇದು ಇಲ್ಲೇ ಬರುತ್ತಾ, ಈ ತರ ಬರುತ್ತೆ. ಇದು ಸ್ಲೀವ್ಸ್, ಇದು ಬ್ಯಾಕ್ ಹಿಂದ್ಗಡೆ ಬರ್ತಿದ. ಇಷ್ಟ ಬ್ಲೌಸ್ ಕಟಿಂಗ್. ಇದು ಸ್ಟಿಚಿಂಗುನು ಕೂಡ ತೋರಿಸ್ತೀನಿ. ನೀವು ಸಪೋರ್ಟ್ ಮಾಡ್ರಿ, ಅಂದ್ರ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ ಚಾನಲ್, ಬೆಲ್ ಐಕನ್ ನೋಡ್ರಿ, ಆಲ್ ಅಂತ ಹೊಡ್ರಿ. ನೀವು ಎಷ್ಟು ಜಲ್ದಿ ಎಲ್ಲರೂ ಸೇರ್ಕೊಂತೀರಿ, ಎಷ್ಟು ಜಲ್ದಿ ಚಾನಲ್ ಆ ಜಲ್ದಿ ಡಿಸೈನ್ಸ್ ಕೂಡ ತರ್ತೀನಿ. Thank you.